ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ 1137 ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಒಂದು KSPಯ ಅಫಿಷಿಯಲ್ ಕಟ್ ಆಫ್ನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ನಮ್ಮ ಒಂದು Telegram ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡಬಹುದು. ಮೈಸೂರು ಜಿಲ್ಲೆ ಸಿವಿಲ್ ಪೊಲೀಸ್ ಪುರುಷ ಕಾನ್ಸ್ಟೇಬಲ್ನ ಒಂದು ಅಧಿಕೃತ cut off. General merit 73.5, third A 67.5, third B 72, category 1 67, 2A 70.5, 2B 69, SC 65, ಹಾಗೆ ST 72. Mysuru ಜಿಲ್ಲೆ ಸಿವಿಲ್ ಪೊಲೀಸ್ ಮಹಿಳಾ ಕಾನ್ಸ್ಟೇಬಲ್ನ ಅಧಿಕೃತ ಕಟ್ ಆಫ್. ಜನರಲ್ ಮೆರಿಟು 68.75, ಥರ್ಡ್ ಎಗೆ ಸಂಬಂಧಪಟ್ಟಂತೆ ಯಾವುದೇ ಇಲ್ಲಿ ಒಂದು ಸೀಟ್ ಇರುವುದಿಲ್ಲ. ಹಾಗೆ ಥರ್ಡ್ ಬಿಗೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಕೆಟಗರಿ 1ಗೆ 55, 2ಎಗೆ 61.75, 2ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. SCಗೆ 53.5, STಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಬೆಂಗಳೂರು ರೈಲ್ವೆ ಸಿವಿಲ್ ಪೊಲೀಸ್ ಪುರುಷ ಕಾನ್ಸ್ಟೇಬಲ್ನ ಒಂದು ಅಧಿಕೃತ ಕಟ್ ಆಫ್. ಜನರಲ್ ಮೆರಿಟ್ 69.25, third ಎಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. Third B 66, PDP candidate. Category 1ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. 2A 66.75, 2B 66, SC 68.25, STಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಬೆಂಗಳೂರು ರೈಲ್ವೆ ಸಿವಿಲ್ ಪೊಲೀಸ್ ಮಹಿಳಾ ಕಾನ್ಸ್ಟೇಬಲ್ನ ಒಂದು ಅಧಿಕೃತ ಕಟ್ ಆಫ್. ಜನರಲ್ ಮೆರಿಟ್ 54, third ಎಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಹಾಗೆ ಥರ್ಡ್ ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಕೆಟಗರಿ 1ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟು ಇಲ್ಲಿ ಇರುವುದಿಲ್ಲ. 2A 49.25, 2B 49.5, SC 52.25, STಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ರಾಮನಗರ ಜಿಲ್ಲೆ ಸಿವಿಲ್ ಪೊಲೀಸ್ ಪುರುಷ ಕಾನ್ಸ್ಟೇಬಲ್ನ ಒಂದು ಅಧಿಕೃತ cut off. General merit 74.25, third A 73.5.
ಥರ್ಡ್ ಬಿ 74, ಹಾಗೆ ಕ್ಯಾಟಗರಿ 1 ಸಹ 74, 2A 70, 2 ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಸೀಟ್ ಇಲ್ಲಿ ಇರುವುದಿಲ್ಲ. SC 68.5, ಹಾಗೆ STಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಈ ಒಂದು ಕಟ್ ಆಫ್ನ ಆಧಾರದ ಮೇಲೆ ನೀವೇನೈತಿ ಬರುವ ಒಂದು ನೇಮಕಾತಿಯಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು. ರಾಮನಗರ ಜಿಲ್ಲೆ ಸಿವಿಲ್ ಪೊಲೀಸ್ ಮಹಿಳಾ ಕಾನ್ಸ್ಟೇಬಲ್ನ ಒಂದು ಅಧಿಕೃತ ಕಟ್ ಆಫ್. ಜನರಲ್ ಮೆರಿಟ್ 67.5, ಥರ್ಡ್ ಎಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಥರ್ಡ್ ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಕೆಟಗರಿ 1 53.75, 2A 57, 2 ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. SC 56.75, ಹಾಗೆ 2 ಬಿಗೆ ಸಾರಿ STಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಶಿವಮೊಗ್ಗ ಜಿಲ್ಲೆ ಸಿವಿಲ್ ಪೊಲೀಸ್ ಪುರುಷ ಕಾನ್ಸ್ಟೇಬಲ್ನ ಒಂದು ಅಧಿಕೃತ cut off. General merit 71, third A 69.25, third B 70, category 1ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. 2 ಎಗೆ 71.75, 2 ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. SC 64, ಹಾಗೆ ST 68.75. Shivamogga ಜಿಲ್ಲೆ ಸಿವಿಲ್ ಪೊಲೀಸ್ ಮಹಿಳಾ ಕಾನ್ಸ್ಟೇಬಲ್ನ ಒಂದು ಅಧಿಕೃತ ಕಟ್ ಆಫ್. ಜನರಲ್ ಮೆರಿಟ್ 63, ಥರ್ಡ್ ಎಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಹಾಗೆ ಥರ್ಡ್ ಬಿ ಹಾಗೆ ಕೆಟಗರಿ 1ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. 2A 60.5, 2 ಬಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. SC 46.5, STಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸೀಟ್ ಇಲ್ಲಿ ಇರುವುದಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಸಂಬಂಧಪಟ್ಟಂತೆ ಒಂದು KSPಯ official cut off ಆಗಿರುತ್ತಾ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you, ಧನ್ಯವಾದ.